ನಮಸ್ಕಾರ ಗಾಯ್ಸ್, Dhanush sports ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನಗೆ R C B team management ಮೇಲೆ ತುಂಬಾ ಬೇಜಾರಾಗ್ತಿದೆ. ಯಾಕೆ ಅಂತಂದರೆ ಸಿರಾಜ್ ಭಾಯ್ನ ಬಿಡಬಾರ್ದಾಗಿತ್ತು, ಆಕ್ಷನಲ್ಲಿ ತಗೊಂಡು ಬೈ ಮಾಡ್ಬೋದಾಗಿತ್ತು. ಯಾಕೆ ಬಿಟ್ಟರು ಅದು ಅದೇ ನನಗೆ ತುಂಬಾ ಬೇಜಾರಾಗ್ತಿರೋದು. ಅಷ್ಟು ವರ್ಷ ಆಡಿದ್ರು, ಆಮೇಲೆ ಅವರು ಆರ್ ಸಿ ಬಿಗೆ ಒಂದು ಇದು ಹಿಡಿತವಾಗಿದ್ದಿದ್ರು ಬೌಲಿಂಗಲ್ಲಿ. ಆಮೇಲೆ ಅವರು ಎಷ್ಟೇ ಹೊಡ್ಸ್ಕೊಂಡಿರ್ಬೋದು, ಎಷ್ಟು ಮ್ಯಾಚಲ್ಲಿ ಅವರು ಹಿಡಿತದಿಂದ ಬೌಲಿಂಗ್ ಮಾಡಿರ್ಬೋದು. ಆಮೇಲೆ ಎಷ್ಟೋ ಮ್ಯಾಚಲ್ಲಿ ಮೊದಲನೇ ಓವರೇ ಬೌಲಿಂಗ್ ಮಾಡಿದಾಗೆಲ್ಲ ಎಷ್ಟೊಂದು ವಿಕೆಟ್ ತೊಗೊಂಡಿದ್ದಾರೆ ಅವರು. ಅಂಥವರೆಲ್ಲ ಅವ್ರನ್ನ ಬಿಡಬಾರ್ದಾಗಿತ್ತು. ಆಮೇಲೆ ಅಷ್ಟು ವರ್ಷದಿಂದ ಆಡ್ಕೊಂಡ್ಬಂದು ಒಂದು ಬಿಲ್ಡ್ ಆಗಿತ್ತು ನಮ್ಮ ಆರ್ ಸಿ ಬಿಗೆ ಅವ್ರದ್ದು. ಎಷ್ಟು ಇದಾಗಿತ್ತು ಅಂದರೆ ಫುಲ್ಲು ಹತ್ರ ಅನ್ಸ್ ಆಗ್ಬಿಟ್ಟಿದ್ರು ನಮಗೆ ಸಿರಾಜ್ ಅವರು. ಆಮೇಲೆ ಅವರು ಅಷ್ಟು ಅವರು ಮತ್ತು ವಿರಾಟ್ ಕೊಹ್ಲಿ ಅವರು ಎಷ್ಟು ಅಣ್ಣ ತಮ್ಮಂದಿರ ಥರ ಇದ್ದರು. ಅಂಥವ್ರನ್ನ ದೂರ ಮಾಡಿಬಿಟ್ರಲ್ಲ ಅಂತ ತುಂಬಾ ಬೇಜಾರಾಗ್ತಿದೆ ಆರ್ ಸಿ ಬಿ ಫ್ಯಾನ್ಸ್ಗಳಿಗೆ. ಅದನ್ನು ಸಹಿಸ್ಕೊಳ್ಳೋಕ್ಕೆ ಆಗ್ತಿಲ್ಲ. ಒಂಥರ ನಮ್ಮ ಅಣ್ಣನ ರೀತಿಯಾಗಿ ನೋಡ್ತಾ ಇದ್ವಿ ಅವ್ರನ್ನ, ಆರ್ ಸಿ ಇದು ಸಿರಾಜ್ ಅವ್ರನ್ನ. ಆಮೇಲೆ ಜೊತೆಗೆ ಅವರು ಅವರು ಇನ್ಸ್ಟಾ ಇನ್ಸ್ಟಾಗ್ರಾಮಲ್ಲಿ ಅವ್ರ ಅಫಿಷಿಯಲ್ ಚಾನಲ್ ಇದು ಇದು ಅಫಿಷಿಯಲ್ ಇದು ನೇಮಲ್ಲಿ ಅವರೊಂದು ಪೋಸ್ಟ್ ಹಾಕಿದ್ದಾರೆ. ಏನಂತ ಹಾಕಿದ್ದಾರೆ ಅಂತಂದರೆ, ಆರ್ ಸಿ ಬಿ ಟೀಮ್ ಕರ್ಕೊಂಡಾಗ್ಲಿಂದ ನನಗೆ ನನ್ನ ಸ್ಟಾರೇ ಚೇಂಜ್ ಆಯಿತು. ನಾನು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಆಡಬೇಕು, ಆಡಿದ್ದಕ್ಕೆ ಚಾನ್ಸ್ ಸಿಕ್ತು. ಜೊತೆಗೆ ನನಗೆ ಬೆನ್ ಬೆನ್ನೆಲುಬಾಗಿ ನಿಂತಿದ್ದು ವಿರಾಟ್ ಕೊಹ್ಲಿ ಅವರು. ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ, ನನ್ನ ಅಣ್ಣ ಅವರು ಅಂತ ಎಲ್ಲ ಹೇಳ್ಕೊಂಡಿದ್ದಾರೆ. ಜೊತೆಗೆ ಆರ್ ಸಿ ಬಿಯಿಂದ ನನಗೆ ಒಂದು ಫ್ಯೂಚರ್ ಸಿಕ್ತು. ಆಮೇಲೆ ಆರ್ ಸಿ ಬಿ ಅಭಿ ಅಭಿಮಾನಿಗಳು ನಾನು ಎಷ್ಟೇ Cricket ಲ್ಲಿ ಬೌಲಿಂಗಲ್ಲಿ ಹೊಡ್ಸ್ಕೊಂಡಿದ್ರು ಸರಿ, ನಾನು ಚೆನ್ನಾಗಿ ಆಡ್ತಾಲೂ ಸರಿ, ಎಲ್ಲ ಸಲಿನೂ ನನ್ನ ಅವರು ಬೆಂಬಲವಾಗಿ ನಿಂತ್ಕೊಂಡು ನನ್ನ ಹೆಗ್ಲಿಗೆ ಹೆಗ್ಲು ಕೊಟ್ಟು ನನ್ನ ಹೊಗಳಿ ಮಾಡಿದ್ದಾರೆ. ಇಡೀ ವರ್ಲ್ಡಲ್ಲೇ ನಾನು ಹುಡ್ಕಿದ್ರು ಅಂಥ ಅಭಿಮಾನಿಗಳು, ಅಂಥ ಫ್ಯಾನ್ಸ್ನ ನಾನು ಪಡ್ಕೊಳ್ಳೋಕೆ ಚಾನ್ಸೇ ಇರ್ತಿರಲಿಲ್ಲ. ಆದರೆ ಆರ್ ಸಿ ಬಿ ಟೀಮ್ ಇದು ಫ್ಯಾನ್ಸ್ಗಳು ನನಗೆ ಆ ಥರ ಪ್ರೀತಿ ಕೊಟ್ಟಿದ್ದಾರೆ. ಅವ್ರ ಪ್ರೀತಿಗೆ ನಾನು ಯಾವತ್ತೂ ಚುರು ಚಿರಋಣಿಯಾಗಿರ್ತೀನಿ ಅಂತ ಅವರು ಆ ಪೋಸ್ಟಲ್ಲಿ ಹಾಕಿದ್ದಾರೆ. ಅದು ಎಷ್ಟು ಭಾವನಾತ್ಮಕ ಹಾಕಿದಾರಲ್ವ, ಎಷ್ಟು ಖುಷಿಯಾಗುತ್ತೆ ನೋಡಿ ಅವರು. ಆಮೇಲೆ ಅವರು ಇನ್ನೊಂದು ಹೇಳಿದ್ದಾರೆ, ನಾನು ಆರ್ ಸಿ ಬಿ ಟೀಮ್ ಇದು ತಗೊಳ್ತಾರೆ ಅಂದ್ಕೊಂಡಿದ್ದೆ, ಆದರೆ ತಗೊಳ್ಳಿಲ್ಲ, ಅದು ತುಂಬಾ ಬೇಜಾರಾಗ್ತಿದೆ ಅಂತ ಅವ್ರು ಹಾಕಿದ್ದಾರೆ. ನಾವು ಹಂಗೆ ಹಂಗೆ ಅದು ನೋಡಿದಾಗ ನಮ್ಗೆ ಹೆಂಗೆ ಅನ್ಸ್ಬೇಡ. ಆಮೇಲೆ ಇನ್ನೊಂದು, ಅವರು ಆರ್ ಸಿ ಬಿ ಟೀಮ್ ವಿರುದ್ಧ ಆಡಬೇಕಾದ್ರೆ ಅವ್ರಿಗೆ ಹೆಂಗೆ ಅನ್ಸ್ಬೇಡ, ನಮ್ಮ ವಿರಾಟ್ ಕೊಹ್ಲಿ ಅವ್ರಿಗೆ ಹೆಂಗೆ ಅನ್ಸ್ಬೇಡ, ನಮ್ಮ ಆರ್ ಸಿ ಬಿ ಅವ್ರಿಗೆ ಹೆಂಗೆ ಅನ್ಸ್ಬೇಡ. ಹೆಂಗೆ ಅವ್ರು ಹೆಂಗೆ ಅಂದರೆ ಈ ಕಡೆ ಬೌಲಿಂಗ್ ಮಾಡಿ ವಿಕೆಟ್ ತಗೊಂಡ್ರು ಬೇಜಾರಾಗುತ್ತೆ, ವಿಕೆಟ್ ತಗೊಳ್ಳಿಲ್ಲ ಅಂದರೂ ಬೇಜಾರಾಗುತ್ತೆ. ಯಾಕೆ ಅಂತಂದರೆ ಇದು ಸಿರಾಜ್ ಭಾಯ್ ನಮ್ಮವರು ಆಗಿದ್ದರು, ಅದರಿಂದ ವಿಕೆಟ್ ತಗೊಳ್ಳಿ ಅಂತಲೂ ಅನಿಸುತ್ತೆ. ಅರೆ ಆರ್ ಸಿ ಬಿ ಟೀಮ್ ನಮ್ಮದು, ತಗೊಂಡ್ರೆ ಇನ್ನೊಂಥರ ಬೇಜಾರಾಗುತ್ತೆ. ಒಂಥರ ಇದು ಸಂಕಟ ಸಂಕಟ ಹೋಗಿದೆ. ಅಡ್ಕೆ ಒಂಥರ ಅಡಿಕೆ ಮಧ್ಯ ಥೂ ಕತ್ರಿ ಮಧ್ಯೆ ಅಡಿಕೆ ಸಿಗದ ಸಿಗಾಕಂಡಂಗೆ ಆಗಿದೆ ಇದು. ಹೆಂಗೆ ಈ ಕಡೆ ಬಂದರೂ ಕಷ್ಟ, ಆ ಕಡೆ ಬಂದರೂ ಕಷ್ಟ, ಹಂಗೆ ಆಗೋಗ್ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ಆದರೂ ನಮಗೆ ಟೀಮ್ ಮುಖ್ಯ, ಟೀಮ್ ಗೆಲ್ಲಿ ಅಂತ ನಾವು ಆರೈಕೆ ಹಾರೈಸ್ ಹಾರೈಸುವಂಥದ್ದು ಫ್ಯಾನ್ಸ್ಗಳು ನಾವು, ಅದೇ ನಮಗೆ ಮುಖ್ಯ. ಇಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್.